ಜೈ ಭೀಮ್. ಎಲ್ಲ ನನ್ನ ಬಲಗೈ ಸಮುದಾಯದ ಜನ ಬಂಧುಗಳೇ, ಈಗ ಜಾ- ಜಾತಿ ಜನಗಣತಿ ಒಳ ಮೀಸಲಾತಿ ಆಧಾರದ ಮೇಲೆ ಸರ್ಕಾರ ಜಾತಿ ಗಣತಿ ನಡೆಸ್ತಾ ಇದೆ. ಈ ಜಾತಿ ಗಣತಿಗೆ ಬಲಗೈ ಸಮುದಾಯದ ಇಪ್ಪತ್ತಾರು ಸಮುದಾಯಗಳು ಒಳಪಡ್ತಾ ಇದ್ದಾವೆ. ಈ ಇಪ್ಪತ್ತಾರು ಇಪ್ಪತ್ತ ಆರು ಜಾತಿಯನ್ನ ಅಂದ್ರೆ ನಾವು ಒಳಗೂಡಿಸ್ಕೊಂಡು ಆ, ಬಲಗೈ ಸಮುದಾಯ ಆಗಿದೆ. ನಾವು ಇವಾಗ ಏನಾದ್ರೂ ಇಪ್ಪತ್ತಾರು ಜಾತಿ ಕಾಲಂಗಳನ್ನು ನಾವು ಮೆನ್ಷನ್ ಮಾಡಿಸ್ಕೊಂತ ಅಂದ್ರೆ ನಮೂದಿಸ್ತಾ ಹೋದ್ರೆ ಮುಂದೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮತ್ತು ರಾಜಕೀಯವಾಗಿ, ಆರ್ಥಿಕವಾಗಿ ನಾವು ಆ, ಸ್ವಲ್ಪ ತೊಂದರೆ ಒಳಪಡ್ತೀವಿ. ಯಾಕಂದ್ರೆ ಅಂಕಿ ಅಂಶದ ಪ್ರಕಾರವಾಗಿ ನಮ್ಗೆ ಹೆಚ್ಚಾಗಿ ಕಾಣಿಸೋದಿಲ್ಲ. ಆ ಒಂದು ಇದ್ರಲ್ಲಿ ಏನಾಗಿದೆ ಅಂದ್ರೆ, ಬೇರೆ ಸಮುದಾಯದಲ್ಲಿ ಎಡಗೈ ಸಮುದಾಯದವರು ಅವ್ರು ಕರೆಕ್ಟ್ ಆಗಿ ಬಳಸ್ಕೊಳ್ತಾ ಇದ್ದಾರೆ. ನಾವು ಬಲಗೈ ಸಮುದಾಯ ಅವ್ರು ಇಪ್ಪತ್ತೊಂಬತ್ತು ಜಾತಿಗಳೇನಿದಾವೋ ಅವ್ರನ್ನ ಇಪ್ಪತ್ತೊಂಬತ್ತು ಜಾತಿಗಳನ್ನ ಒಟ್ಟುಗೂಡಿಸಿ ಅವರು ಬಲಗೈ ಸಮುದಾಯದವರು ಒಂದು ಹೆಸರನ್ನ ನಮೂದಿಸ್ತಾ ಇದ್ದಾರೆ. ಅದೇ ರೀತಿ ಈಗ ನಾವು ಬಲಗೈ ಸಮುದಾಯದವರು ಏನಿದ್ದೀವಿ, ಇಪ್ಪತ್ತಾರು ಸಮುದಾಯದವ್ರನ್ನು ಒಟ್ಟುಗೂಡಿಸಿ ಆ, ನಾವು ವಲಯ ಅನ್ನುವಂತ ಒಂದು ಪದವನ್ನ ಬಳಸಿದಾಗ ನಮ್ಮದು ಏನಾಗ್ತದೆ, ನಾವು ಜನಸಂಖ್ಯೆ ಹೆಚ್ಚಾಗಿರ್ತೀವಿ. ಜನಸಂಖ್ಯೆ ಆಧಾರದ ಮೇಲೆ ಇವಾಗ ಜಾತಿ ಗಣತಿ ಮಾಡೋದ್ರಿಂದ ನಮಗೆ ಹೆಚ್ಚಿನ ಅನುಕೂಲಗಳು ನಮ್ಮ ಮಕ್ಕಳಿಗೆ ಮತ್ತೆ ನಮ್ಗೆ ಸಿಗುತ್ತೆ ಅಂತ ಹೇಳ್ತಾ, ಎಲ್ಲ ನನ್ನ ಬಲಗೈ ಸಮುದಾಯದ ಬಂಧುಗಳು ವಲಯ ಅಂತಾನೆ ನಮೂದು ಮಾಡಬೇಕು. ಜಾತಿ ಗಣತಿಗೆ ಅಧಿಕಾರಿಗಳು ಬಂದಾಗ ತಾವು ಮರಿದೆ ಧೈರ್ಯವಾಗಿ ನೋಡಿ, ಯಾರು ಅವಮಾನವನ್ನ ಅನುಭವಿಸ್ತಾರೋ ಅವರೇ ಸನ್ಮಾನವನ್ನ ಪಡೆಯುವಂಥವ್ರು. ವಲಯ ಅನ್ನೋದು ಅವಮಾನ ಅಲ್ಲ. ಈಗ ನಮ್ಗೆ ಈ ಒಂದು ಹಕ್ಕನ್ನ ಆ, ಸಂಪಾದನೆ ಮಾಡ್ಕೊಳ್ಳುವಂತ ಒಂದು ಕಾಲ ಬಂದಿದೆ. ದಯವಿಟ್ಟು ಎಲ್ಲರೂ ವಲಯ ಅಂತಾನೆ ಮೆನ್ಷನ್ ಮಾಡಿ ಅಂತ ಹೇಳ್ತಾ.